ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ.
ಕೋಡೆಗಂಡ್ಲು ಮಹಿಳಾ ಡೈರಿಗೆ ನಡೆದ ಜಿದ್ದಾಜಿದ್ದಿನ ಚುನಾವಣೆಯಲ್ಲಿ ಗೆದ್ದ ಮಹಿಳಾ ನಿರ್ದೇಶಕರಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಕೋಡೆಗಂಡ್ಲು ಗ್ರಾಮದ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘ ಹನ್ನೊಂದು ನಿರ್ದೇಶಕರ ಸ್ಥಾನಗಳಿಗೆ ಸೆಪ್ಟೆಂಬರ್ ಇಪ್ಪತ್ತೆಂಟರ ಭಾನುವಾರ ಚುನಾವಣೆ ನಡೆದಿದ್ದು, ಚುನಾವಣೆಯು ತೀವ್ರ ಪೈಪೋಟಿಯಿಂದ ಜಿದ್ದಾಜಿದ್ದಾಗಿ ನಡೆಯುತ್ತಾದರೂ ಕೊನೆಗೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬಣದ ಹನ್ನೊಂದು ನಿರ್ದೇಶಕರು ಗೆಲುವು ಸಾಧಿಸಿ ಜಯಭೇರಿ ಬಾರಿಸಿದ್ದರು. ನಂತರ ಸೋಮವಾರ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಗಿರಿಜಮ್ಮ ಶ್ರೀನಿವಾಸ್, ಉಪಾಧ್ಯಕ್ಷರಾಗಿ ಭವಾನಿ ರಾಧಾಕೃಷ್ಣ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಗೆಲುವಿಗೆ ಸಹಕಾರ ನೀಡಿದ, ಮಾರ್ಗದರ್ಶನ ನೀಡಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ತಾಲೂಕು ಪಂಚಾಯಿತಿಯಲ್ಲಿ ಕೋಡೆಗಂಡ್ಲು ಗ್ರಾಮಸ್ಥರು ಸನ್ಮಾನಿಸಿ ಸತ್ಕರಿಸಿದರು. ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ ಗ್ರಾಮಸ್ಥರನ್ನು ನೋಡಿ ಸಚಿವರು ಸಂತಸ ವ್ಯಕ್ತಪಡಿಸಿ ಮಾತನಾಡಿ, ಕೋಡೆಗಂಡ್ಲು ಗ್ರಾಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ವಿಭಜನೆಯಾಗಿ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಸೇರಿದ್ದರೂ ನಮ್ಮೊಂದಿಗಿನ ಗ್ರಾಮಸ್ಥರ ಒಡನಾಟ, ಪ್ರೀತಿ, ವಿಶ್ವಾಸ ಹಾಗೆಯೇ ಇದೆ. ಆ ವಿಶ್ವಾಸಕ್ಕೆ ನಾವು ಎಂದೂ ಧಕ್ಕೆ ತಂದಿಲ್ಲ. ಅಲ್ಲದೆ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಿಮ್ಮ ಸಮಸ್ಯೆಗಳನ್ನು ಈಡೇರಿಸುವ ಭರವಸೆಯನ್ನು ನೀಡುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಗೆಲುವು ಪಡೆದ ಮಹಿಳಾ ಸದಸ್ಯರಾದ ಆಂಜಲಮ್ಮ ನಾರಾಯಣಸ್ವಾಮಿ, ಕೋಮಲಮ್ಮ ಪೆದ್ದಣ್ಣ, ರೆಡ್ಡಮ್ಮ ಶಿವಣ್ಣ, ರಜನಿ ಸುಬ್ಬರೆಡ್ಡಿ, ಪಾಪಲಮ್ಮ ವೆಂಕಟರೆಡ್ಡಿ, ಸುನೀತಾ ಮುರಳಿ, ಸುಶೀಲಮ್ಮ ಯಾಮರೆಡ್ಡಿ, ಕೃಷ್ಣಮ್ಮ ನರಸಿಂಹ, ಸಿದ್ದಮ್ಮ ಸುಬ್ಬಣ್ಣ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ನಾಗರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆ ವೆಂಕಟರೆಡ್ಡಿ, ಮಹಿಳಾ ಕದಿರಪ್ಪ, ಡೈರಿ ಕಾರ್ಯದರ್ಶಿ ಆರ್ತಿ ಪಲ್ಲಿಗಡ್ಡ Nagaraj, Nagaraj, Parthasarathy, V Venkatareddy, K R Venkatesh, K P K P Chinnappaiah, K M Subbanna, K V Ramesh, Rajesh ಸೇರಿದಂತೆ ಕೋಡೆಗಂಡ್ಲು ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಸುಮಾರು ಸ್ವತಂತ್ರ ಬಂದಾಗಿನಿಂದ ಚಿಲ್ಕಲ್ನೇರ್ಪು ಹೋಬಳಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿತ್ತು. ಕೋಡೆಗಂಡ್ಲು ಗ್ರಾಮ ನಮ್ಮ ಕುಟುಂಬಕ್ಕೆ ಭಾಳ ಸನಿಹವಾಗಿರ್ತಕ್ಕಂಥ ಭಾಳಷ್ಟು ಜನ ಮುಖಂಡರಲ್ಲಿ ನಮ್ಮ ಜೊತೆ ಇದೆ. ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಮಳೆ ಜಾಸ್ತಿ ಬಂದು ಕೆರೆ ಕಿತ್ತೋಗಿರ್ತಕ್ಕಂಥ ಘಟನೆ ನಮ್ಮ ತಂದೆಯವರು ಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಸೊ ಆ ರೀತಿ ಆಗಿದೆ. ಆದರೆ ಎರಡು ಸಾವಿರದ ಹದಿನೆಂಟರ ಕ್ಷೇತ್ರ ಮರುವಿಂಗಡಣೆ ಆದಂಥ ಸಂದರ್ಭದಲ್ಲಿ ಚಿಲ್ಕಲ್ನೇರ್ಪು ಹೋಬಳಿ ಪೂರ್ತಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಹೋಯ್ತು. ಆದರೂ ಆ ಭಾಗದಲ್ಲಿ ಇರ್ತಕ್ಕಂಥ ಮುಖಂಡರು ಏನು ನಮ್ಮ ಹಳೆಯ ಸುದೀರ್ಘವಾದಂಥ ಸಂಬಂಧ ಇತ್ತು. ನಾನು ಒಂದು ಬಾರಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಎಂಟರವರೆಗೆ ಒಳಗೆ ಒಂದು ಬಾರಿ ನಾನು ಈ ಭಾಗವನ್ನು ಪ್ರತಿನಿಧಿ ಮಾಡಿದ್ದೆ, ನಾನು ಶಾಸಕರಾಗಿ ಪ್ರತಿನಿಧಿಸಿದ್ದೆ. ಆದರೂ ಅವರು ಅವತ್ತಿನಿಂದ ಆ ಒಂದು ಹಳೆಯ ಒಂದು ವಿಶ್ವಾಸವನ್ನು ಇವತ್ತಿಗೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗಲೂ ಕೂಡ ಅವರು ನಮ್ಮ ಮಾತಿಗೆ ಸಂಪೂರ್ಣ ನಮಗೆ ಗೌರವ ಕೊಡ್ತಾರೆ ಮತ್ತು ಅದೇ ರೀತಿ ನಾವು ಕೂಡ ಅವರಿಗೆ ಎಲ್ಲ ರೀತಿಯಲ್ಲಿ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗ ಅವರು ಬಹಳ ಏನೋ ಕಷ್ಟಪಟ್ಟು ಎಲ್ಲರೂ ಈ ಒಂದು ಮಹಿಳಾ ಹಾಲು ಉತ್ಪಾದಕರ ಸಂಘದಲ್ಲಿ ಎಲ್ಲರೂ ಹನ್ನೊಂದು ಜನನು ಗೆದ್ದು ಗೆದ್ದಿದ್ದಾರೆ. ಇವತ್ತು ಅವರು ಗೆದ್ಕೊಂಡು ಬಂದು ಇವತ್ತು ನಾನು ಭೇಟಿ ಮಾಡಬೇಕು ಅಂತ ಮೊನ್ನೆನೇ ಮೂರು ದಿವಸದಿಂದ ಹೇಳಿದರು. ಇವತ್ತು ಅವ್ರ ಪಾಪ ಬೆಳಗ್ಗೆ ಮಧ್ಯಾಹ್ನ ಬೇಗ ಬಂದಿದ್ದರು. ನಾನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡೋದ್ರಿಂದ ಲೇಟ್ ಆಯಿತು. ಮತ್ತು ಗುಂಡ್ಲಲ್ಲಿ ಒಂದು ಕೆರೆ ಏನು ಕೋಡಿ ಏನು ಕೆರೆ ಕಟ್ಟೆ ಇದಾಗಿರೋದ್ರಿಂದ ಕಿತ್ತೋಗಿದ್ರಿಂದ ಅಲ್ಲಿ ಹೋಗಿ ಭೇಟಿ ಮಾಡಿ ಇವತ್ತು ಇಲ್ಲೊಂದು ಸಭೆ ಕರೆದಿದ್ದೀನಿ. ಈಗ ಇಲ್ಲಿ ಬರ್ತಾರೆ, ಅದಕ್ಕೆ ಇಲ್ಲೇ ಬಂದ್ಬಿಡಿ ಅಂತ ಹೇಳಿದೆ. ಅದರಿಂದ ಅವ್ರಿಗೆ ಈಗಾಗಲೇ ತಡ ಆಗಿದೆ. ಈಗ ಅವರು ಬೇಗ ಊರುಗಳಿಗೆ ಹೋಗ್ಬೇಕಾಗತ್ತೆ. ಖಂಡಿತ ನಮ್ಮ ಸಹಕಾರ ಅವರಿಗೆ ಸದಾ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ.
Which gives you return on investment high and has every legal thing. This is for you. Chelur New Town. Greenery ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. ಅರವತ್ತು ಅಡಿ ಮೇನ್ ರೋಡ್, ಮೂವತ್ತು ಮತ್ತೆ ನಲವತ್ತು ಅಡಿ ಸಬ್ ರೋಡ್ಗಳು. First twenty customers who buys and constructs their property, Moon Star Builders ಕಡೆಯಿಂದ ನಾನ್ನೂರು ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ ಐದು percent extra discount. Site visit ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ ಹೆಡ್ ಆಫೀಸ್.
ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಇಂಟೀರಿಯರ್ ಅಂಡ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಪಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು.